ಚೆನ್ನಾಗಾಗದೆ. ನಾನು ಹೆಂಗೋತದ ಇವನು ಅಂದ್ಕೊಂಡಿದ್ದೆ, ಪರವಾಗಿಲ್ಲ, ಚಂದಕ್ಕಾಗದೆ. ಈ ಹುಡುಗಿ ಎಲ್ಲ ಆಯ್ತು ಆಟಾಡಕ್ಕೆ. ಮನೆ ಅಂತ ಸೇರಲ್ಲಪ್ಪ. ಯಾವನಾರ ಒಂದಿನ ರಜಾ ಕೊಟ್ಬಿಟ್ರೆ ಈ ಸ್ಕೂಲ್ಗೆ ಇವನು ಹಿಡಿಯಕ್ಕಾಗಲ್ಲ ಹೋಗು. ಯಾವ ಪಾಟಿ ಮೆರಿತೇವೆ ಮೆರಿತೇವೆ ಅಂತೀಯ, ಯಾಳ ಮಕ್ಕಳು ಮೆರೆದಿಕ್ತವೆ. ಊಟ ತಿಂಡಿ ಏನು ಬೇಕಾಗಿಲ್ಲ ಇವಕ್ಕೆ. ಯಾವನಾರ ಒಂದು ಇಸ್ಕೊಳಣ ಮನೆಗೆ ಬಂದ್ರಿ ಅಂತಂದ್ರೆ ಮನೆಗೆ ಸೇರಕ್ಕಿಲ್ಲ ಈ ಹುಡುಗ. ಹೋಗ್, ಎಲ್ಲ ಆಗ್ತದೆ, ಎಟ್ಟತ್ತಿಗೆ ಬರ್ತದ. ಅವ್ರ ಅಪ್ಪನಂಗೆ, ಅವ್ರ ಅಪ್ಪ ಮನೆ ನೆಟ್ಟಿಗೆ ಮನೆಗೆ ಬಂದ್ರಲ್ವಾ ಟೈಮ್ ಟೈಮ್ ಸರಿಯಾಗಿ, ಹಂಗೆ ಅಪ್ಪನಂಗೆ ಮಗ ಏನ್ ಮಾಡಕತ್ತದೆ. ತಗ, ನಾನು ತಿನ್ನೋಣ ಒಂಚೂರು. ಚೆನ್ನಾಗದೆ, ಏನು ಪರವಾಗಿಲ್ಲ, ತಿನ್ಬೋದು.
ಅಪ್ಪೋ, ಸ್ಯಾನೆ ನೋಯ್ತದೆ ಮೈ ಕೈ. ಆ ಒಳಾದ ಮುದ್ಕ, ಒಳಾದ ಮುದ್ಕ ಸರಿಯಾಗಿ ಇಕ್ದ. ಗೇ ಬಾಗಿ, ಹೆಂಗೆ ಬೀದಿನಂಗೆ ಕೂತ್ಕೊಂಡು ಮೇಯ್ತವಳು ನೋಡು. ಅಲ್ಲ, ಗಂಡ ಮನೆಗೆ ಬಂದಿಲ್ಲ, ಯೋನಾರ ಬಾಗ್ಲಲ್ಲಿ ಕಾಯ್ಕೊಂಡು ನಿಂತ್ಕೊಳಣ, ಯೋನಾರ ಬಂದರೆ ಅವನು ಕೊಡೋಣ ಅನ್ನೋದು ಬಿಟ್ಬಿಟ್ಟು ನೆಕ್ಕಂಗೆ ಕೂತವಳು ಇವಳಯ್ಯ. ಏ ಬಗಿ,
ಯಾಕೆ ಹಿಂಗ್ ಬರ್ಬರ್ತಾನೆ ಈಟೊಂಥರ ಕೋಪ ಮಾಡ್ಕೊಂಡು ಬರ್ತಿದ್ಯಾ? ಯಾಕೆ, ಏನಾಯ್ತು?
ಅಲ್ಲ ಕಣೆ, ನಿನ್ಗೆ ಏನಾರ ಒಂದು ದಿವಸನ ಮಾನ ಮರುವುದೇ ಅದ? ಯಾಕೆ ಹೊಟ್ಟಿನಾಗೆ ಬಂದು ಕುತ್ಕೊಂಡು ತಿನ್ಬೇಕಾ ಬೀದಿನಾಗೆ? ಆ ಒಳಗಡೆ ಎಲ್ಲೂ ಜಾಗ ಇರೋಕ್ಕಿಲ್ವಾ ನಿನಗೆ? ಆ ಎಲ್ಲರಿಗೂ ತೋರ್ಕೊಂಡು ಪ್ರದರ್ಶನ ಮಾಡ್ಕೊಂಡು ತಿಂದ್ರೇನಾ ನಿನಗೆ ಮೈಯತ್ತದು? ಅಲ್ಲೇ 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 ಎಣ್ಣೆ ಹೋಗಿ ಎದ್ ನಡಿ ಒಳಗಡೆ, ಎಲ್ಲ ನಾ ತಿನ್ಬಿಟ್ಟು ಮೇದ್ಬಿಟ್ಟು ಬರೀವಂತೆ. ಕೂತ್ಕೊಂಬಿಟ್ಟವಳು ಇಲ್ಲಿ ಬೀದಿನಾಗೆ. ಯೋನು ವಾದಿ ಬೀದಿಗೆ ಹೋಗೋರೆಲ್ಲ ನೋಡಲಿ ನನ್ನ ಅಂತ.
ಅಲ್ಲ ಗಂಡ್ಸೆ, ಅಲ್ಲ ನಾನು ಏನ್ ಮಾಡಿದೆ ಅಂತ ಈಗ ನೀನು ಈಟೊಂಥರ ಯೋಗ ಆಡ್ತಿದ್ಯಾ ಮ್ಯಾಲಿನ ಕೆಳಕ್ಕೆ? ಆ ಏನು ಬಾಕ್ಲಲ್ಲಿ ಕುತ್ಕೊಂಡು ಯಾರು ಒಂದಿಷ್ಟು ಏನಾರ ಬಾಯಿಗೆ ಎಸ್ಕೊಳಕ್ಕೆ ಇಲ್ವಾ? ಆ ಮನೆಗೆ ಬಂದ್ರೆ ಸಾಕು, ಬರೀ ಕಾಲ್ ಕರ್ಕೊಂಡು ಜಳಕಕ್ಕೆ ಬರ್ತೀಯ. ಅಲ್ಲ, ಇವತ್ತು ಏನಾರ ಭಾನುವಾರ, ಏನಾರ ಮನೆಗೆ ಏನಾರ ಹೊಸಿ ತಂದ್ಕೊಡೋಣ ಮನೆಗೆ ಅನ್ನೋದು ಏನಾರ ಆಯ್ತಾ ನಿನಗೆ? ರೂಪಿರ್ಬೋ. ಆ ಹೋಗ್ ಒಂದ್ ಮಧ್ಯಾಹ್ನಕ್ಕೆ ಬಂದಿದ್ಯಲ್ಲ. ಆ
ಹ್ಞೂ, ತತ್ತೀನಿ ತತ್ತೀನಿ ತತ್ತೀನಿ. ಚೆನ್ನಾಗಿ ತಿಂದು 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 ಎಮ್ಮೆ ಆದಂಗೆ ಆಗಿವಂತೆ ಇರು, ತಂದಿಕ್ತೀನಿ ನೆಕ್ಕಿವಂತೆ ಹಾಳಾದವಳು.
ನೋಡ್ರಿ, ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡಿ. ಯೋನ ಹೋಗ್ಲಿ ಅಂತ ಸುಮ್ಮನಿರ್ತೀನಿ. ಮಾತು ಮುಂಚೆ ನೀನು ಹಿಂಗೆ ಜಗಳ ಆಡೋದೇ ಆದ್ರೆ ಕಾಲ್ ಕಿರ್ಕೊಂಡು ಯೋನಾರ ಒಂದ್ ಗತಿ ಕಾಣಿಸ್ಬಿಡ್ತೀನಿ. ಗೊತ್ತು ತಾನೇ ನನ್ ಕೋಪ ಬಂದ್ರೆ. ಯೋನ ಮನೆಗೆ ಗೊತ್ತಿ ಮುಂಚೆ ಬಂದಿದ್ಯಾನ ಇವತ್ತಾ? ಯೋನಾರ ಮಾಡಿಕ್ಕಿರ್ತೀನಿ. ಅಡಿಗೆ ಮನೆಗೆ ಹೋಗ್ಬಿಟ್ಟು ನೆಟ್ಟಿಗೆ ತಟ್ಟೆಗೆ ಹಾಕೊಂಡು ನೀನು ನೆಕ್ಕಿ ಅಚ್ಚುಕಟ್ಟ ಮಣಿಕೊ. ನನ್ನ ಹತ್ರ ಕಾಲ್ ಕಿರ್ಕೊಂಡು ಜಗಳ ಬರಬೇಡ. ಹಾ ಆಟೆಯ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆ. ನೋಡ್ರಪ್ಪ, ಬಂದಿರೋದು ಇವಳಿಗೆ ಗುಂಡಿಗೆಯ. ಲೇ, ಇನ್ಯಾನು ಇಲ್ಲ ನಿನಗೆ ಬಾಗಿ. ಒಂದು ಸರಿ ನಾನು ಏನಾರ ತಲೆ ಕೆಡಿಸ್ಕಣ್ಣ ಇಲ್ಲೆಲ್ಲೂ ಅಡ್ಡಾಡ್ಸಲ್ಲ, ಹೋಯ್ತಾ ಇರಬೇಕು ನಿಂತ ಅವ್ರ ಮನೆಗೆ. ಹೇಳಿದ್ದೀನಿ ನೋಡು. ಹಾಂ, ಏನೇ ಅನ್ಕೊಂಡಿದ್ಯಾ? ಅದು ಕೆಟ್ಟ ಬೋಸೋಡಿ, ಬಾಯಿ ಹೋದಂಗೆ ಮಾತಾಡ್ತಾಳೆ, ಬಾಯಿ ಹೋದಂಗೆ.
ಅಲ್ಲ, ನನ್ನ ಪಾಡಿಗೆ ನಾನು ಸುಮ್ಕಿರ್ತೀನಿ. ಸುಮ್ಕಿದ್ದವಳ ಹತ್ರ ಬರೋದು ನೀನೇ, ಕ್ಯಾತೆ ತೆಗೆಯೋದು ನೀನೇ, ಬೈಯೋದು ನೀನೇ. ಇದ್ಯಾವ ನ್ಯಾಯ ಅಂತೀನಿ? ಆ ಇದ್ಯಾವ ನ್ಯಾಯ ಅಂತೀನಿ? ಸುಮ್ಕೆ ನೆಟ್ಕೋಗ್ಬಿಡು. ಹಾ, ನನ್ನ ಪಾಡಿಗೆ ನಾನು ಕೂತಿದ್ದೀನಿ.
ಮಾಡ್ತೀನಿ ರೇ, ಹೊಸ ಸುಧಾರ್ಸ್ಕೊಂತೀನಿ ರೇ. ಈಗ ಬಂದೀನಿ ಬಿಸಿಲಿಂದ, ಆಮೇಲಿಂದ ನಿನಗೆ ವಿಚಾರಿಸ್ಕೊತೀನಿ.
ಯಪ್ಪೋ, ಯಾ ಪಾಟಿ ಇಕ್ಕದ ಮುದುಕ. ಆ ಮುದುಕನ್ನಂತೂ ನಾನಂತೂ ಸುಮ್ಮನೆ ಬಿಡೋಕ್ಕಿಲ್ಲ. ಇರಲಿ, ಹೊಸ ಏನಾರ ಇಕ್ಕೊಂಡು ಉಂಡು ಸೊಸೆ ಸುಧಾರಿಸ್ಕೊಂಡು ಆಮಕ್ಕಿಂದ ಏಳ್ನು ಆ ಮುದುಕನ್ನು ಇಬ್ರು ವಿಚಾರಿಸ್ಕೊತೀನಿ. ಏನೋ ಅನ್ಕೊಂಬಿಟ್ಟಾರ ನನ್ನ ಬಗ್ಗೆ. ಯಾವ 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 ಏನ್ ಮಾಡ್ತಿದ್ಯಾ? ಹೊಸ ಬಿಸಿನೀರು ಚಂದ ಕಾಯಿಸು.
ಬಿಸಿನೀರು ಕಾಯಿಸ್ಬೇಕಂತೆ ಯಾರೋ ಎಕ್ಕವ್ರೇನೋ ಸರಿಯಾಗಿ. ಅದಕ್ಕೆ ಬಿಸಿ ಬಿಸಿ ನೀರು ಇಕ್ಕೊಳಕ್ಕೆ ಬಿಸಿನೀರು ಕಾಯಿಸ್ಬೇಕಂತ. ಬಿಸಿನೀರು ಅವನು ಇರವ ಒಂದೇಯ. ಎಲ್ಲಾನ ಯಾವತ್ತನ ನನಗೆ ನೆಮ್ಮದಿಯಾಗಿರಕ್ಕೆ ಬಿಟ್ಬಿಟ್ರೆ ಇವರು ಅಷ್ಟೇ ಕತೆ. ಏನ್ ಮಾಡೋದ ನಮ್ಮಂತರಣ ಬರ. ಏನಾರ ಮಾಡ್ಕೊಳ್ಳಿ ಯಾರು ದಿನ ಸಾಯರ್ಗಳವ್ರು ಯಾರು ಅಂತ ಈ ಯವ್ವ ಮಗನ ಬಗ್ಗೆ ಯಾರು ತಲೆ ಕೆಡ್ಸ್ಕೊತಾರೆ? ನನ್ನ ಆರೋಗ್ಯ ನಾನು ನೋಡ್ಕೋಬೇಕು, ನಾನು ಚೆನ್ನಾಗಿದ್ದೆ ಆಮೇಕಿಂದ ಎಲ್ಲರೂ.
ಯಾವನವ?
ಯಾರು ಯಾರಜ್ಜಿ? ಯಾರು ಅಂತ ಗೊತ್ತಾಗ್ಲಿಲ್ಲ. ಯಾರು ಬೇಕಾಗಿತ್ತು?
ಯಾವನೇ ಇಲ್ಲ ಕಣವ. ನಾನು ನಿಂಗೆ ಅಂತ ನಿಂಗೆ ಅಂತ ಗೊತ್ತೈತೇನವ? ಈ ಊರಲ್ಲಿ ನಿಂಗೆ ಅಂತ ಅವಳಲ್ಲ. ಅದೇ ಕಣವ, ಅವಳ ಗಂಡ ಕ್ಯಾಟ್ ನನ್ನ ಮಗ ಹೋಗಿ ಜೈಲಕ್ಕೆ ಕುಕ್ಕಂಡನಲ್ಲವ, ಅವನೇನ್ರು ನಿಂಗಿ ನನ್ನ ಮಗಳು ಕಣವ. ಎಲ್ಲವ ಅವಳ ಮನೆ ಎಷ್ಟೋ ದಿವಸ ಆಗೋಯ್ತು, ಎಷ್ಟೋ ದಿವಸ ಆಗೋಯ್ತು ಕಣವ. ಈ ಊರಿಗೆ ಬಂದು ಎಲ್ಲ ಮರ್ತದಂಗೆ ಆಗದೆ. ನಿಂಗೆ ಮಗಳು ಮನೆ ನನ್ನ ಮಗಳು ಮನೆ ಸಿಕ್ತಿಲ್ಲ ಕಣವ.
ಓ, ನಿಂಗೆ ರವ್ವನ? ಸಜಿ ಇಲ್ಲಿಲ್ಲ. ನಿಂಗಿ ಮನೆ ಈ ಕಡೆ ಈ ಬೀದಿನಾಗಿಲ್ಲ. ನೀನು ಹೆಂಗ್ ಬಂದ ನೋಡು, ಹಂಗ್ ಬಂದಲ್ಲ, ಹಂಗೆ ಕೊನೆಗೆ ಹೋಗ್ಬೇಕು. ಕೊನೆಗೆ ಹೋಗಿ ಈ ಕಡೆಯಿಂದ ಎರಡನೇ ಬೀದಿ ಸಿಗ್ತದೆ, ಎರಡನೇ ಬೀದಿಗೆ ಹೋಗ್ಬೇಕು. ಅಲ್ಲಿ ಯಾರನ್ನ ಕೇಳು, ಹೇಳ್ತಾರೆ. ಈ ಕಡೆ ಬರಲ್ಲ ನಿಂಗಿ ಮನೆ, ಆ ಕಡೆಗೆ.
ಓ ಹೌದೇನವ? ಓ ನಂಗೂ ವಯಸ್ಸಾಯ್ತಲ್ಲನವ, ಗೊತ್ತಾಗ್ಲಿಲ್ಲ ಕಣವ. ಏನೋ 60ಆದ್ಮೇಲೆ ಉರುಳು ಮರುಳು ಅಂತಾರಲ್ಲ, ಹಂಗಾಗ್ಬಿಟ್ಟೈತಿ ಕಣವ. ನೋಡು, ನಂಗೂ ಎಲ್ಲ ಸ್ಯಾನೆ ವರ್ಷ ಆಯ್ತಲ್ಲವ ಬಂದು. ಏನೋ ನಾನೇ ಇದು ಮಾಡ್ಕೊಂಬಿಟ್ಟಿದ್ದೀನಿ. ಹ್ಞೂ ಬಿಡವ, ಎಸಟ ಓದ್ತೀನಿ ಬಿಡವ.
ಹೋಗಿವಂತೆ, ಬಿಸಿಲಲ್ಲಿ ಬಂದಿದ್ಯಾ, ಬಾ ಕುತ್ಕೊಂಡು ಒಂದೆರಡು ನೀರು ಕೊಡ್ತೀನಿ, ನೀರು ಕುಡ್ಕೊಂಡು ಸುಧಾರ್ಸ್ಕೊಂಡು ಹೋಗಿವಂತೆ ಬಾರಜ್ಜಿ. ಸರಿ, ಬಿಸಿಲಲ್ಲಿ ಬಂದಿದ್ಯಾ ಪಾಪ ನೀನುವೆ, ಬಾ ಹೋಗಿವಂತೆ, ಬಾ ಕುತ್ಕೋ ಬಾ.
ಯವ್ವ ಬಿಡವ ಓಲಿ, ಇಷ್ಟು ಮಾತ್ರ ಒಂದಲ್ಲ. ಹಾಂ, ಇಷ್ಟು ಮಾತ್ರ ಒಂದಲ್ಲ, ಸಂತೋಷ ಆಯಿತು. ಬೇಡ ಬಿಡವ, ಓದ್ತೀನಿ. ನನ್ನ ಮಗಳ ಮನೆ ತಕ್ಕ ಇನ್ನೇನು ಸಿಗ್ತದೇನೋ ಹತ್ರ ಐತೆ, ನಾವು ಓದ್ತೀನಿ ಬಿಡವ ಎಸಟ.
ಏ ಅಜ್ಜಿ ಬಾ, ಹೋಗಿವಂತೆ ಬಾ, ಒಂದೆರಡು ನೀರು ಕೊಡ್ತೀನಿ ಬಾ. ಅಜ್ಜಿ ತಗ, ಬಾಯಿಗೆ ಎಸ್ಕ. ರವೆ ಉಂಡೆ ಮಾಡಿದ್ದೆ, ರವೆ ಉಂಡೆ ಮಾಡಿದ್ದೆ, ಹಂಗೆ ಬಾಯಿ ಆಡ್ಸ್ತಿದ್ದೆ. ತಗ ನೀನು ತಿನ್ನು, ತಿನ್ಬಿಟ್ಟು ಒಂದು ನೀರು ಕುಡಿದ್ಬಿಟ್ಟು ಹೋಗಿವೆ. ತಗೊಳಜ್ಜಿ.
ಹ್ಞೂ ಚಂದಾಗಿ ಮಾಡಿದ್ದೆ ಕಣವ, ಚಂದಾಗೈತೆ, ಚಂದಾಗಿ ಮಾಡಿದ್ದೆ ಕಣವ. ರವೆ ಉಂಡೆನ ಚಂದಾಗಿ ಮಾಡಿದ್ದೆ. ಏನವ ನಿನ್ನ ಹೆಸರು?
ನನ್ನ ಹೆಸರು ಭಾಗ್ಯಮ್ಮ ಅಂತ.
ಹ್ಞೂ ಹೋಲಿ ಬಿಡವ. ಎಷ್ಟು ಜನನವ ನಿನಗೆ ಮಕ್ಕಳು?
ಅಜ್ಜಿ ನಂಗೆ ಒಬ್ಬನೇ ಮಗ, ಒಬ್ಬನೇ ಮಗ ಇರೋದು. ಇನ್ನ ಈಗ 7ನೇ ಕ್ಲಾಸ್ ಓದ್ತಾವನೆ.
ಹಾಂ ಹೋಲಿ ಬಿಡವ ಎಸಟ. ನಿನ್ನ ಗಂಡ ಏನು ಮಾಡ್ತಾನವ?
ಅಯ್ಯೋ ಅಜ್ಜಿ ಬಾ, ನನ್ನ ಗಂಡಂದು ಯಾಕೆ ಕೇಳ್ತೀಯ? ಎಲ್ಲಾನು ಕೇಳಿಸ್ಕೊಂಬಿಟ್ಟವ್ರು ಒಳಗಡೆನೆ ಅವರೇ. ನನ್ನ ಗಂಡ ನನ್ನ ಅತ್ತೆ ಇಬ್ರು ಖ್ಯಾತೆ ತೆಗಿಯೋರೆ. ಬಾರಜ್ಜಿ, ಇವನು ಹೇಳ್ತೀಯ ಅವ್ರ ವಿಷಯನ ಬಿಡು. ನನ್ನ ಗಂಡ ಆಟ ನೇರ್ಪಿಲ್ಲ ಕಣಜ್ಜಿ, ಕುಡ್ದು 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 ಸ್ಯಾನೆ ಹಿಂಸೆ ಕೊಡ್ತಾನೆ. ಹ್ಞೂ ಸರಿ ಇಲ್ಲ ಕಣಜ್ಜಿ ನನ್ನ ಗಂಡ. ಇವನು ಮನೆ ಬಂಕ್ಲು ಬಂದವ್ರ ಹತ್ರ ಹೇಳೋದು ಕೇಳಿಸ್ಕೊಂಡ್ರೆ ಮತ್ತೆ ಬಿಡಲ್ಲ. ಇವನು ನನ್ನ ಹಣೆ ಬರ ಕಣಜ್ಜಿ.
ಹ್ಞೂ ಬೇಡವ, ಹೋಗ್ಲಿ, ಒಬ್ಬೊಬ್ರು ಹಣೆ ಬರ ಒಂದೊಂಥರ, ದೇವ್ರು ಎಲ್ಲರನ್ನೂ ಚೆಂದಾಗಿರಿಸ್ತಾನ. ಹ್ಞೂ ಬೇಡವ, ನೋಡು ನನ್ನ ಮಗಳು ನಿಂಗಿ ಬಾಳು ಹಿಂಗಾಯ್ತು. ಹ್ಞೂ ಒಳ್ಳೆಯವನು ಅಂತ ನಾನು ಈ ಊರು ಕೊಟ್ಟೆ, ನೋಡವ ನನ್ನ ನಿಂಗಿ ಬಾಳು ಹಿಂಗಾಯ್ತು, ಗಂಡ ಸರಿ ಇಲ್ಲ, ಹೋಗಿ ಜೈಲಾಗ ಕೂತ್ಕೊಂಡ್ರ ಅದ್ರ ಬಾಳು ಭವಿಷ್ಯ ನೋಡವ ಹೆಂಗಾಯ್ತು ಈಗ. ಹಾಂ ಪಾಪ ಸ್ಯಾನೇನು ಅಂದ್ಕೊಂಡು ಫೋನ್ ಮಾಡಿತ್ತು, ಅದಕ್ಕೆ ಬಂದೆ ಕಣವ. ಸರಿ ಕಣವ, ನಾನು ನಿಂಗೆ ತಕೋತೀನಿ, ನನ್ನ ಮಗಳು ಕಾಯ್ತಾ ಇರ್ತಾಳೆ ಪಾಪ, ಫೋನ್ ಮಾಡಿತ್ತು. ಹ್ಞೂ ಬರ್ತೀನಿ ಬಿಡವ, ಇನ್ನೊಂದ್ಕಿತ ಈ ಊರೇ ಅಂತ ಹೇಳ್ತೀಯಾ, ಗೊತ್ತಾಗೈತೆ ಇವಾಗ. ಹ್ಞೂ ಇನ್ನೊಂದ್ಕಿತ ಯಾವಾಗನ ಬರ್ತೀನಿ ತಗ, ಬೇಜಾರಾದಾಗ.
ಯಾರಿದು ಇವಜ್ಜಿ ನಮ್ಮನೆ ಪಕ್ಕಲೆ ಬಂದು ಕುತ್ಕೊಂಡೈತಲ್ಲ? ಕೇಳ್ತೀನಿ ಇರು, ನಮ್ಮೂರ್ನವ್ರಂತೂ ಅಲ್ಲ, ಯಾರೋ ಕೇಳ್ತೀನಿ ಇರು ಆಚೆ ಕಡೆಗೆ ಹೋಗಿ. ಏನಜ್ಜಿ ಯಾವೂರು? ನಮ್ಮೂರ್ನವ್ರಂತೂ ಅಲ್ಲ, ಏನು ನಮ್ಮನೆ ಬಾಗ್ಲಲ್ಲಿ ಬಂದು ಕುತ್ಕೊಂಡಿದ್ಯಾ? ಯಾರು ನೀನು?
ಏ ವಸಿ ಇರಂಗೆ. ಅದ್ಯಾಕೆ ಹಿಂಗಾಡ್ತೀಯ? ಪಾಪ ಬಿಸಿಲು ಹೊತ್ತಿತ್ತು, ನಾನೇ ಕರೆದ್ಕೊಂಡು ರುಸ್ಕೊಂಡೆ. ಬಾ ನೆಳ್ಳಲ್ಲಿ ಕುತ್ಕೊ ವಸಿ ಸುಧಾರ್ಸ್ಕೊಂಡು ಹೋಗಿವಂತೆ. ಅದಕ್ಕೆ ಯಾಕೆ ನೀನ್ ಹಿಂಗಾಡ್ತಿದ್ಯಲ್ಲ? ಕುತ್ಕೊಳ್ಳಿ ಬಿಡು, ಯಾವನು ಜಾಗ ಎತ್ಕೊಂಡು ಹೋಗ್ಬಿಡ್ತದ ನಿಮ್ಮ ಮನೆದ?
ಏಯ್ ತಲೆ ಎಲ್ಲ ಮಾತಾಡ್ಬಿಡ ಕಣಿ, ಯಾಕೆ ಬಗ್ಗೆ ಸುಮ್ಮ ಕುತ್ಕೊಳ್ಳೆ, ನಾನೇನೋ ಕೇಳ್ತಾ ಇದ್ದೀನಿ, ನೀನು ಯಾಕೆ ಮಧ್ಯದಕ್ಕೆ ಬಾಯಿ ಹಾಕ್ತೀಯಾ?
ಇರಲಿ ಬಿಡವ, ಇರಲಿ ಬಿಡು, ನಿನ್ನ ಗಂಡ ಅನ್ಸ್ತದೆ. ಇಲ್ಲ ಕಣಪ್ಪ, ನಾನು ನಿಂಗೆ ಅಂತ ಈ ಊರಲ್ಲಿ ಅವಳಲ್ಲ, ಅವರವ್ವ ನನ್ನ ಮಗಳು ಫೋನ್ ಮಾಡಿದ್ಲು, ಈ ಹೊಸ ವರ್ಷ ಆಗೋಗಿತ್ತಲ್ಲಪ್ಪ ಈ ಊರಿಗೆ ಬಂದು ನಿಮ್ಮೂರಿಗೆ, ಅದಕ್ಕೆ ದಾರಿ ತಪ್ಪಂಗೆ ಆಗಿತ್ತು, ಆ ಬೀದಿಗೆ ಹೋಗೋ ಬದಲು ಈ ಬೀದಿಗೆ ಬಂದೆ, ಹಂಗೆ ನಿನ್ನ ಹೆಂಡ್ರು ಇಲ್ಲಿ ಕೂತಿದ್ಲು ಬಾಕ್ಲಲ್ಲಿ, ಕೇಳ್ದೆ ಕಣಪ್ಪ ನಿಂಗೆ ಮನೆಯಲ್ಲಿ ಅಂತ ಆಟೆಯ.
ಏನು ನಿಂಗಿರೋವನ? ಓ ನಾನು ನಿಂಗೆ ಅಜಯ್, ಓ ಇರಲಿ ಇರಲಿ ತಗೊಳ್ಳಿ, ಸುಧಾರಿಸ್ಕೊಂಡು ಹೋಗಿರಂತೆ, ಕುತ್ಕೊಳ್ಳಿ ಆರಾಮಾಗಿ, ಊಟ ಗೀಟ ಎಲ್ಲ ಮಾಡ್ಕೊಂಡು ಹೋಗಿರಂತೆ. ನನಗೆ ಗೊತ್ತಿರಲಿಲ್ಲ ಯಾರು ಅಂತ ಹಾಗೆ ಕೇಳಿದೆ, ಅದಕ್ಕೆಲ್ಲ ಏನು ಬೇಜಾರು ತಿಳ್ಕೊಂಬೇಡಿ, ಆರಾಮಾಗಿ ಕುತ್ಕೊಂಡು ಊಟನೇ ಮಾಡ್ಕೊಂಡು ನೀರು ಕುಡ್ಕೊಂಡು ಆರಾಮಾಗಿ ಹೋಗಿರಂತೆ.
ಅಯ್ಯೋ ಇರಲಿ ಬಿಡಪ್ಪ, ಇಟ್ಟು ಮಾತ್ರ ಹೇಳ್ತೀರಲ್ಲ ಗಂಡ ಹೆಂಡ್ರು ಒಳ್ಳೆಯವರು ಯಾರೋ ನೀವು ಪಾಪ, ಇಟ್ಟು ಮಾತ್ರ ಹೇಳ್ತೀರಾ ಗುರುತು ಪರಿಚಯ ಇಲ್ದಿದ್ರು. ಹಾಂ ಊಟ ಮಾಡ್ಕೊಂಡು ಹೋಗಿ ಕೂತ್ಕೊಳ್ಳಿ ಅಂತ, ಹಾಂ ಸಾಕು ಬಿಡಪ್ಪ.
ಏ ಹಂಗೆಲ್ಲ ಆಗಕ್ಕಿಲ್ಲ, ನೀವು ಊಟ ಮಾಡ್ಕೊಂಡೇ ಹೋಗ್ಬೇಕು. ಏ ಬಾಗಿ, ಅದೇನು ಹಂಗೆ ನೋಡ್ಕೊಂಡು ಕೂತ್ಕೊಂಡಿದ್ಯಾ? ಕರ್ಕೊಂಡೋಗಿ ಒಳಕ್ಕೆ ಕರ್ಕೊಂಡೋಗ್ಬಿಟ್ಟು ಒಸಿ ಊಟ ಗೀಟ ಎಲ್ಲ ಕೊಟ್ಬಿಟ್ಟು ಒಸಿ ರೆಸ್ಟ್ ಮಾಡಲಿ, ರೆಸ್ಟ್ ಮಾಡಿಬಿಟ್ಟು ಆಮೇಕಿಂದನೇ ಹೋಗ್ರಿ ಅವ್ರ ಮಗಳು ಮನೆ ತಕ್ಕೆ. ಬೇಕಾದ್ರೆ ನಾನೇ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ.
ಅಲ್ಲ, ನನ್ನ ಗಂಡ ಯಾವತ್ತು ಯಾರಿಗೂ ನಮ್ಮ ಮನೆ ಬಾಗ್ಲಿಗೆ ಬಂದವ್ರ ಹತ್ರ ಈಟೊಂದು ಪಿರುತಿಯಿಂದ ಮಾತಾಡಿದ್ ನಾನು ನೋಡ್ಲೇ ಇಲ್ವಲ್ಲಪ್ಪ. ನಾನಿವತ್ತು ನನ್ನ ಗಂಡ ಈ ಅಜ್ಜಿ ಹತ್ರ ಈಟೊಂದು ಪಿರುತಿಯಿಂದ ಮಾತಾಡ್ತಾವನೆ.
ಕೇಳಿಸ್ಲಿಲ್ವೇನೆ ಬಾಗಿ? ಏನು ಹಂಗೆ ಕೂತ್ಕೊಂಡಿದ್ಯಾ? ಹೋಗು, ಊಟ ಗೀಟ ಏನಾರು ತಂದ್ಕೊಡು.
ಬಾಲಾಜಿ ಬಾ, ಹೆಂಗೋ ನಮ್ಮ ಗಂಡ ಹೇಳೋದೇ ಅಪರೂಪ. ಬಾ, ನನ್ನ ಗಂಡ ಹೇಳ್ತಾನೆ ಅಂದ್ಮೇಲೆ ಇವತ್ತು ನೀನ್ ನಮ್ಮ ಮನೆಗೆ ಊಟ ಮಾಡ್ಕೊಂಡೇ ಹೋಗ್ಬೇಕು. ಬಾ, ಊಟ ಮಾಡ್ಕೊಂಡು ಹೋಗಿವಂತೆ, ನಡೆಯೋ ಜೋಳಿಕೆ.
ಅಯ್ಯೋ ಇದೆಲ್ಲ ಯಾಕವ ಹಿಂಗೆ ಇದೊಂಥರ ಹೇಳ್ತೀರ ಗಂಡ ಹೆಂಡ್ರು. ಸರಿ ನಡಿಯವ, ಪಾಪ ನನ್ನ ಮಗಳು ಕಾಯ್ತಾ ಇರ್ತಾಳೇನೋ, ಬೀರನ್ ಹೋಗ್ಬೇಕಾಗಿತ್ತು. ಹ್ಞೂ
ಏ ಅಜ್ಜಿ, ನಿನ್ನ ಮಗಳಿಸೆ ಬಿಟ್ಬಿಡು, ಹೋಗಿ ಊಟ ಮಾಡು. ನಾನು ಕರ್ಕೊಂಡೋಗ್ತೀನಿ ನಿನ್ನ ಮಗಳ ಹತ್ರ. ನಿನ್ನ ಮಗಳು ಮನೆ ಹತ್ರ ಹೋಗಿ ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡ, ಹೋಗು.
ಸರಿ ಕಣಪ್ಪ, ಆಯ್ತು ಹಂಗಾರೆ.
ನಮ್ಮ ನಿಂಗಿರವ್ವ, ನಮ್ಮ ನಿಂಗಿರವ್ವ ಅಂದರೆ ನನಗೆ ಅತ್ತೆ ಆಗಬೇಕು, ಅತ್ತಿದ್ದಂಗೆ. ಓ, ನಮ್ಮ ಅತ್ತೆಗೆ ಚೆನ್ನಾಗಿ ಇವತ್ತು ಉಪಚಾರ ಮಾಡಿ ನಾನೇ ನನ್ನ ನಿಂಗಿ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಹಂಗಾರ ನನ್ನ ನಿಂಗಿನ ಮಾತಾಡ್ಸೋಕೆ ಒಂದು ನೆಪ ಸಿಗ್ತದೆ. ಒಳ್ಳೆ ಪಿಲನು ಸೇಕ್ರಿ, ಸಬಾಸ್, ಒಳ್ಳೆ ಪಿಲನೇ ಮಾಡ್ಕೊಂಡಿದ್ಯಾ. ಹ್ಞೂ, ಇರು ಇರು, ನಮ್ಮ ಅತ್ತೆನ ಚೆನ್ನಾಗಿ ವಿಚಾರಿಸ್ಕೋಬೇಕು.
ಎಲ್ಲರಿಗೂ ನನ್ನ ನಮಸ್ಕಾರ. ದಯವಿಟ್ಟು ನಮ್ಮ ಈ ಚಾನೆಲ್ನಲ್ಲಿ ಬರುವಂತಹ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನೋಡೋದನ್ನು ಮರಿಬೇಡಿ. Thank you.